ಪ್ರತಿಯೊಬ್ಬರೂ ಗಿಡಗಳನ್ನು ನೆಡಬೇಕು ವೆಂಕಟೇಶ್. ಪ್ರತಿ ವರ್ಷ ಜೂನ್ ಐದರಂದು ವಿಶ್ವದಾದ್ಯಂತ ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ. ವಿಶ್ವ ಪರಿಸರ ದಿನವನ್ನು ವಿಶ್ವದಾದ್ಯಂತ ಪರಿಸರದ ಬಗ್ಗೆ ಜಾಗೃತಿ ಮತ್ತು ನಮ್ಮ ಪರಿಸರದ ರಕ್ಷಣೆಗೆ ಉತ್ತೇಜಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಜೀವಿಗಳ ಪೋಷಣೆಯಲ್ಲಿ ಪರಿಸರದ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಪರಿಸರದ ಸಮೃದ್ಧ ಆರೋಗ್ಯಕರ ಜೀವನ ಮತ್ತು ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಯ ಜೀವದ ಅಸ್ತಿತ್ವಕ್ಕೆ ಕಾರಣವಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ವೆಂಕಟೇಶ್ ಹೇಳಿದರು. ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತ ಗಂಗಾವತಿ ಸರ್ಕಾರಿ ಉರ್ದು ಪ್ರೌಢಶಾಲೆ ಆವರಣದಲ್ಲಿ ಸಸಿ ನೆಟ್ಟು ಅವರು ಮಾತನಾಡಿದರು. ಮಾನವ ಸೇರಿದಂತೆ ಇತರೆ ಪ್ರಾಣಿ ಪಕ್ಷಿಗಳು ಸೇರಿದಂತೆ ಪ್ರತಿಯೊಂದು ಜೀವ ಸಂಕುಲ ಆಹಾರ, ಗಾಳಿ, ನೀರು ಇತರೆ ಅಗತ್ಯತೆಗಳಿಗಾಗಿ ಪರಿಸರವನ್ನ ಅವಲಂಬಿಸಿದೆ ಎಂದರೆ ತಪ್ಪಾಗಲಾರದು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಮಾನವನು ಆಧುನಿಕ ಬದುಕಿನ ಗೀಳಿಗೆ ಬಿದ್ದು ಪರಿಸರವನ್ನ ನಾಶ ಮಾಡುತ್ತಿದ್ದಾನೆ. ಈಗ ಮಾನವನ ಈ ದುರಾಸೆಯಿಂದ ಗಾಳಿ, ನೀರು, ಮಣ್ಣು ಮುಂತಾದ ಪರಿಸರದ ಪ್ರತಿಯೊಂದು ಅಂಶವೂ ಕಲುಷಿತಗೊಂಡಿದೆ. ಮನುಷ್ಯ ತನ್ನ ಅಭಿವೃದ್ಧಿಗಾಗಿ ತನಗೆ ಅರಿವಿಲ್ಲದಂತೆ ಪರಿಸರವನ್ನ ಹಾಳು ಮಾಡುತ್ತಿದ್ದಾನೆ ಎಂದರು. ಎಸ್ಡಿಎಂಸಿ ಅಧ್ಯಕ್ಷ ಮೊಹಮ್ಮದ್ ದಳಪತಿ ಮಾತನಾಡಿ, ಪ್ರತಿಯೊಬ್ಬರಲ್ಲೂ ಪರಿಸರದ ಬಗ್ಗೆ ಕಾಳಜಿ ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಜೂನ್ ಐದರಂದು ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಬೇರೆ ಬೇರೆ ಧ್ಯೇಯ ವಾಕ್ಯದೊಂದಿಗೆ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ. ಇದರ ಮುಖ್ಯ ಉದ್ದೇಶ ಪರಿಸರದ ಬಗ್ಗೆ ಪ್ರತಿ ಮನುಷ್ಯನಲ್ಲೂ ಜಾಗೃತಿ ಮೂಡಿಸುವುದು ಮತ್ತು ಪರಿಸರವನ್ನ ಹಾಳು ಮಾಡುವುದನ್ನು ತಡೆಯುವುದಕ್ಕಾಗಿದೆ. ವಿಶ್ವ ಪರಿಸರ ದಿನವು ಸಾರ್ವಜನಿಕವಾಗಿ ತಲುಪಲು ಜಾಗತಿಕ ವೇದಿಕೆಯಾಗಿ ಬೆಳೆದಿದೆ. ಪ್ರತಿ ವರ್ಷ ಒಂದೂರ ನಲವತ್ಮೂರಕ್ಕೂ ಹೆಚ್ಚು ದೇಶಗಳು ಈ ದಿನದಲ್ಲಿ ಭಾಗಿಯಾಗುತ್ತವೆ. ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನ ವಿವಿಧ ಧ್ಯೇಯ ವಾಕ್ಯಗಳೊಂದಿಗೆ ಆಚರಿಸಲಾಗುತ್ತದೆ. ಪ್ರಮುಖ ಸಂಸ್ಥೆಗಳು, ಎನ್ಜಿಒಗಳು, ಸಮುದಾಯಗಳು, ಸರ್ಕಾರಗಳು ವಿಶ್ವದಾದ್ಯಂತ ಪರಿಸರ ದಿನವನ್ನ ವಿವಿಧ ರೀತಿಯಲ್ಲಿ ಆಚರಿಸುತ್ತವೆ ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯಾಧಿಕಾರಿ ರಾಘವೇಂದ್ರ, ಮಂಜುನಾಥ್, ಮುಖ್ಯೋಪಾಧ್ಯಾಯರಾದ ಎಂಬಿ ಕೊಪ್ಪಳ, ಸಹ ಶಿಕ್ಷಕರಾದ ಮೊಹಮ್ಮದ್ ಅಲಿ, ವೀರಪ್ಪ ನುಗ್ಲಿ, ನಾಜ್ನೀನ್ ಫಾತಿಮಾ, ರಜ್ನಿ ಬಾಗೇವಾಡಿ, ಫರ್ಹೀನ್ ಫಾತಿಮಾ, ಆರಿಫಾ ಬೇಗಂ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವರ್ಷ ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಇದರ ಉದ್ದೇಶ ಇಷ್ಟೇ, ನಾವು ಕಾಡನ್ನು ಬೆಳೆಸಬೇಕು. ಕಾಡನ್ನು ಬೆಳೆಸುವುದರಿಂದ ನಮಗೆ ಏನೆಲ್ಲ ಉಪಯೋಗಗಳಿದ್ದಾವೆ. ಒಂದು, ಮಳೆಯನ್ನು ಬರಲಿಕ್ಕೆ ಸಸ್ಯಗಳು ಸಹಾಯ ಮಾಡ್ತವೆ. ಅದಲ್ಲದೆ ಅದಕ್ಕಿಂತ ಹೆಚ್ಚಾಗಿ ವಾತಾವರಣವನ್ನು, ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣವನ್ನು ಹೆಚ್ಚು ಮಾಡಲಿಕ್ಕೆ ಸಹಾಯಕವಾಗ್ತದೆ. ನಾವೆಲ್ಲ ನಾವೆಲ್ಲರೂ ನೋಡಿದ್ದೀವಿ, ಕರೋನಾದಲ್ಲಿ ನಮಗೆ ಆಕ್ಸಿಜನ್ ಸಿಗಲಾರ್ದೆ ಎಂಥ ಪ್ರಾಣದ ಅನಾಹುತಿ ಆಯಿತು ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ.
ಅಂಥ ಶುದ್ಧವಾದಂತಹ ಆಮ್ಲಜನಕವನ್ನು ನಮ್ಮ ಸಸ್ಯಗಳು ಕೊಡ್ತಾ ಇದ್ದಾವೆ. ಹಾಗಾಗಿ ನಾವೆಲ್ಲರೂ ಈ ಒಂದು ಗಿಡಗಳ ಗಿಡ ಮರಗಳ ಬಗ್ಗೆ ಹೆಚ್ಚಿನ ಒಂದು ಪ್ರೀತಿಯನ್ನು ಇಟ್ಕೊಂಡು ಅವುಗಳನ್ನು ನಾವು ಬೆಳೆಸಬೇಕಾಗಿದೆ. ಮನೆಗೊಂದು ಮರ, ಊರಿಗೆ ಒಂದು ವನ ಅಂತಂದೇಳಿ ನಾವೇನು ಕರಿತಾ ಇದ್ದೀವಿ. ಪ್ರತಿಯೊಂದು ಮನೆಯಲ್ಲಿ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇದ್ದರೆ ಸಾಕು, ಒಂದು ಎರಡು ಮರಗಳನ್ನು ನಾವು ಇಟ್ಕೊಳ್ಬೇಕು. ಅದರಲ್ಲಿ ಈ ಹೊಂಗೆ ಗಿಡ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ. ಈ ಹೊಂಗೆ ಅದೆಷ್ಟು ಲಕ್ಷ ಗ್ಯಾಲನ್ ಆಮ್ಲಜನಕವನ್ನು ಉತ್ಪಾದನೆ ಮಾಡ್ತದೆ ಅಂತೆ. ನೀವು ಹೊಂಗೆ ಪ್ಲಸ್ ಈ ಒಂದು ಗಿಡದ ಕೆಳಗೆ ನೀವು ಕುತ್ಕೊಂಡು ನೋಡಿ, ಅದು ಎಷ್ಟು ಎ ಸಿ ಇರಂಗಿಲ್ಲ, ಅಷ್ಟು ತಂದು ಭಾಳ ನೀಟಾಗಿ ಕೂಲಾಗಿರ್ತದೆ. ಅದೇ ರೀತಿ ಪ್ರತಿಯೊಂದು ಆವರಣದಲ್ಲಿ ಒಂದು ಹೊಂಗೆ, ಒಂದು ಬೇವು, ಎರಡು ಮರಗಳಿದ್ದರೆ ಆ ಇಡೀ ಆವರಣ ಭಾಳ ಸ್ವಚ್ಛವಾಗಿರ್ತದೆ. ಇವತ್ತು ಈ ಒಂದು ಈ ಸಣ್ಣ ಚಿಕ್ಕದಾದಂಥ ಚೊಕ್ಕದಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಉರ್ದು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಅಧ್ಯಕ್ಷರು. ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಲ್ಲಿರ್ತಕ್ಕಂಥ ಮಕ್ಕಳಿಗೆ, ಶಿಕ್ಷಕರಿಗೆ ನಾನು ತಿಳಿಸ್ತೀವಿ ಅಂದರೆ, ಎಲ್ಲರೂ ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಗ ಇದ್ದರೆ ಒಂದು ಗಿಡವನ್ನಾರು ನೆಡಿ. ಆ ಗಿಡ ನಿಮಗೆ ಒಳ್ಳೆಯದನ್ನೇ ಮಾಡುತ್ತೆ. ಗಿಡ ಯಾವತ್ತೂ ಕೆಟ್ಟದ್ದು ಮಾಡಲ್ಲ, ನೆರಳನ್ನು ಕೊಡುತ್ತೆ, ಆಮ್ಲಜನಕ ಉತ್ಪಾದನೆ ಮಾಡುತ್ತೆ. ಅದರಲ್ಲೂ ಸ್ಪೆಷಲ್ ಆಗಿ ಆ ಹೊಂಗೆ ಗಿಡ, ಹೊಂಗೆ ಗಿಡನ ಮನೆಯಲ್ಲಿ ತಾವು ನೆಡಬೇಕಂತೇಳಿ ತಮ್ಮೆಲ್ಲರಲ್ಲೂ ಕೇಳಿಕೊಂಡು ಇವತ್ತು ನಮ್ಮನ್ನು ಕರೆಸಿ ಏನು.
जोश व खरोश से मनाया जाता है। इसकी शुरुआत अक़वाम मुत्तहिदा के माहौलियाती प्रोग्राम ने सन उन्नीस सौ बहत्तर में की थी। इस दिन को मनाने का बुनियादी मकसद माहौलियात को तहफ़्फ़ुज़ के बारे में शऊर उजागर करना है। पहला आलमी यौम माहौलियात उन्नीस सौ बहत्तर अमेरिका में मनाया गया था। आज सारी दुनिया के दानिश्वर इस बात से फ़िक्रमंद है कि दिन ब दिन दुनिया का माहौलियाती तवाज़ुन बुरी तरह से बिगड़ता जा रहा है। यह जदीद सनती और दुनिया के एक ऐसी then जिनका इलाज अगर अभी नहीं किया गया तो आइंदा ज़माने में बनी नुए इंसान को बेशुमार मसाइल का सामना करना पड़ेगा। इस दुनिया में हमारे माहौल की हिफाजत के लिए थोड़ी ही सही लेकिन कुछ ज़रूर करना चाहिए। हमें अपने माहौल की हिफाजत करना चाहिए और लोगों को भी माहौल की हिफाजत के लिए तरगीब देना चाहिए। बेहतर माहौल बनाने के लिए हमें प्लास्टिक का इस्तेमाल कम से कम करना चाहिए। हो सके तो प्लास्टिक का इस्तेमाल बंद ही कर देना चाहिए।